ಯಾಕಂದ್ರೆ ಹೆಚ್ಚಾಗಿ ಎಲ್ಲರೂ ಎಫ್ ಡಿ ನಲ್ಲಿ ಇಡ್ತಾರೆ, ಇಲ್ಲ ಪ್ರಾವಿಡೆಂಟ್ ಫಂಡ್ಸ್ ಅಲ್ಲಿ ಹಾಕ್ತಾರೆ, ಇಲ್ಲ ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಇತರೆ ಒಂದು ಸೌಲಭ್ಯಗಳಲ್ಲಿ ಹಾಕ್ತಾರೆ, ಆರ್ ಡಿ ಅಲ್ಲಿ ಇಡ್ತಾರೆ. ಎಸ್ ಬಿ ಅಂತೂ ತುಂಬಾ ಇಂಟ್ರೆಸ್ಟ್ ನ ಬೆಲೆ ತುಂಬಾ ಕಡಿಮೆ ಇದೆ. ಸೊ ಇದು ಯಾವುದೂ ಅಲ್ಲ, ಇದನ್ನು ಮೀರಿದ ದೀರ್ಘಾವಧಿಯ ಒಂದು ಸೌಲಭ್ಯದ ಸೇವೆಯ ನಿರೀಕ್ಷೆಯಲ್ಲಿ ನಾವಿರ್ಬೇಕು.
ಅಂದರೆ ಮುಂದಿನ ದಿನಗಳಲ್ಲಿ ಹೇಳ್ತೇನೆ, ಬ್ಯಾಂಕಿನಲ್ಲಿ ಹಣ ಇರಬಾರ್ದು ಅಂತಲ್ಲ, ಪೋಸ್ಟ್ ಆಫೀಸ್ನಲ್ಲಿ ಹಣ ಇರಬಾರ್ದು ಅಂತಲ್ಲ, ಆದರೆ ಬೇಕಾದ ಪ್ರಮಾಣದಲ್ಲಿ ಅಲ್ಲಿರಬೇಕು.
ಅಂದ್ರೆ ಎಷ್ಟು ಹೂಡಿಕೆ ಮಾಡಿದ್ರೆ ಉತ್ತಮ? ಒಂದು ಮಧ್ಯಮ ವರ್ಗ.
ನಾನು ಮುಂದಿನ ದಿನಗಳಲ್ಲಿ ಸ್ವಲ್ಪ ವಿಸ್ತೃತವಾಗಿ ಹೇಳಬೇಕು ಅನ್ನುವಂಥ ವಿಚಾರವನ್ನು ನೀವೀಗ ಕೇಳಿದ್ದೀರಿ, ಹೇಳ್ಬಿಡ್ತೇನೆ.
ಹ್ಮ್
ಒಬ್ಬ ಪ್ರಬುದ್ಧ ವ್ಯಕ್ತಿಯ ಆಸ್ತಿಯ ವಿವರ ಹೀಗಿರಬೇಕು. ನೂರು ರೂಪಾಯಿ ಉಳಿತಾಯ ಮಾಡಿದ್ರಲ್ಲಿ ಐವತ್ತು ಪರ್ಸೆಂಟ್ ರಿಯಲ್ ಎಸ್ಟೇಟ್. ನೀವು ಬಹಳ ಜಾಸ್ತಿ ಆಯಿತು ಅಂತ ಹೇಳ್ಬೋದು, ಇನ್ನೂ ಬೇಕಾದಷ್ಟಿದೆ ಅಂತ, ಬೇಕಾದಷ್ಟು ವಿಧದ ಹೂಡಿಕೆಗಳಿದ್ದಾವೆ.
ಹ್ಮ್
ಯಾಕಂದರೆ ಮಹಾನಗರವಾದ ಬೆಂಗಳೂರು ಮತ್ತು ಇತರ ಸಣ್ಣ ನಗರಗಳಲ್ಲಿ ಕೂಡ ರಿಯಲ್ ಎಸ್ಟೇಟಿನ ರೇಟು ಜಾಸ್ತಿ ಆಗಿದೆ. ಒಬ್ಬನ ಹತ್ರ ಒಂದು ಮನೆ ಇದೆ ಅಂತ ಹೇಳಿದ ತಕ್ಷಣವೇ ಅದು ಕೋಟಿಯಷ್ಟು ಬೆಲೆ ಬಾಳ್ತದೆ, ಫ್ಲ್ಯಾಟ್ ಆಗಲಿ ಮನೆ ಆಗಲಿ ಅಥವಾ ಲ್ಯಾಂಡ್ ಆಗಲಿ.
ಹೌದು, ನೆಲ ಆಗ್ಲಿ. ಹ್ಮ್
ಆದ್ದರಿಂದ ಅವನ ಐವತ್ತು ಪರ್ಸೆಂಟ್ವರೆಗೂ ಲೆಕ್ಕ ಹಾಕಿದಾಗ ಅದಕ್ಕೆ ಮುಂದಿನ ದಿನಗಳಲ್ಲಿ ಏನೂ ಪ್ರೊಡಕ್ಟಿವಿಟಿ ಇಲ್ಲದೇ ಇರ್ಬೋದು. ನಾನು ಆ ಮನೆಯಲ್ಲೇ ಇದ್ದೇನೆ ಅಂತ ಇಟ್ಕೊಳ್ಳಿ, ಆದರೂ ಕೂಡ ನಿಮ್ಮ ಒಟ್ಟು ಆಸ್ತಿಯ ಐವತ್ತು ಪರ್ಸೆಂಟ್ವರೆಗೂ ಅಲ್ಲಿ ಇಡಬಹುದು.
ಹ್ಮ್
ಇದನ್ನು ಯಾಕೆ ಐವತ್ತು ಪರ್ಸೆಂಟ್ ಅಂತ ಹೇಳಿದೆ ಅಂತಂದರೆ, ಬಹಳ ಜನ ನನಗೆ ಪರಿಚಯ ಇರುವವರು, ನಮ್ಮ ಕಾರ್ಯಾಗಾರಕ್ಕೆ ಬರುವವರ, ನಾವು ಒಂದಷ್ಟು ಅವರಿಗೆ ಅಲ್ಲೇನೆ ಒಂದಷ್ಟು ಮಾಪನ ಮಾಡಲಿಕ್ಕೆ ಹೇಳ್ತೇವೆ, ಫಾಸ್ಟಾಗಿ ಲೆಕ್ಕ ಹಾಕಿ ಹೇಳ್ತಾರೆ ಎಲ್ಲೆಲ್ಲಿ ದುಡ್ಡಿದೆ ಅಂತ.
ಹ್ಮ್
ಬಹಳ ಜನ ಏನು ಮಾಡ್ತಾರೆ ಅಂತಂದರೆ, ಒಂದು ಮನೆ ಇರುತ್ತೆ, ಮತ್ತೊಂದು ಫ್ಲ್ಯಾಟ್ ಇರುತ್ತೆ, ಮತ್ತೊಂದು ಎರಡು ಮೂರು ಸೈಟ್ ಇರ್ತದೆ, ಅಲ್ಲೊಂದು ಸೈಟ್ ಇಲ್ಲೊಂದು ಸೈಟ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ರಿಯಲ್ ಎಸ್ಟೇಟಲ್ಲಿ ಎಂಬತ್ತು ಪರ್ಸೆಂಟ್ವರೆಗೂ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಈಗ ಎಂಬತ್ತು ಪರ್ಸೆಂಟ್ವರೆಗೆ ರಿಯಲ್ ಎಸ್ಟೇಟಲ್ಲಿ ಬಂತು ಅಂತಂದರೆ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಮುಂದಿನ ಐದತ್ತು ವರ್ಷ ರಿಯಲ್ ಎಸ್ಟೇಟ್ ಅನ್ನುವಂತಹ ಕ್ಷೇತ್ರದಲ್ಲಿ ಮಂದಿ, ಹಿಂದಿಯಲ್ಲಿ ಹೇಳ್ತಾರೆ ಮಂದಿ ಅಂದರೆ ಸ್ವಲ್ಪ ಡಲ್ ಆಗಿದೆ ಅಂತಂದರೆ ನಿಮ್ಮ ರಿಯಲ್ ಎಸ್ಟೇಟನ್ನ ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ.
ಹ್ಮ್ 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 ಸಿಕ್ಕಾಕೊಂಡಂಗೆ.
ಅಂದರೆ ಹಾ ಅಂದರೆ ಕಾಗದದಲ್ಲಿ ಕೋಟ್ಯಾಧಿಪತಿ, ಜೇಬಿನಲ್ಲಿ ಕಾಸಿಲ್ಲ, ಈ ಸಿಚುವೇಶನ್ ಬರುತ್ತೆ.
ಹ್ಮ್
ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆದರೂ ಕೂಡ ನನ್ನ ಫೈನಾನ್ಸಿಗೆ ಏನೂ ತೊಂದರೆ ಆಗಬಾರ್ದು ಅಂತಂದರೆ ನಿಮ್ಮ ಹೂಡಿಕೆ ರಿಯಲ್ ಎಸ್ಟೇಟಲ್ಲಿ ಐವತ್ತು ಪರ್ಸೆಂಟ್ ಮೇಲೆ ಇರಬಾರ್ದು.
ಐವತ್ತು ಪರ್ಸ್ ಹ್ಮ್
ಅಕಸ್ಮಾತ್ ಯಾರಾದರೂ ನನಗೊಂದು ಫ್ಲ್ಯಾಟು ಇದೆ ಮತ್ತು ಅದು ಇದೆ ಇದು ಇದೆ ಅಂತಂದರೆ ನಾವು ಹೇಳೋದು ಇನ್ನು ಮುಂದೆ ಅಲ್ಲಿ ಹಣ ಹಾಕಬೇಡಿ, ತಿಂಗಳಿಗೆ ಉಳಿಸೋದನ್ನು ನೀವು ಬೇರೆ ಜಾಗಕ್ಕೆ ಹಾಕಿ.
ಹ್ಮ್
ಐವತ್ತು ಪರ್ಸೆಂಟ್ ಆಯಿತು. ಹತ್ತು ಪರ್ಸೆಂಟು ಬ್ಯಾಂಕು, ಯಾಕಂದರೆ ಎಫ್ ಡಿಗಳಲ್ಲಿ ಮತ್ತು ಲಿಕ್ವಿಡ್ ಫಂಡು ಮತ್ತು ಆರ್ ಡಿ ಮತ್ತು P P F, savings bank ಇತ್ಯಾದಿ.
ಹ್ಮ್ ಎಫ್ ಡಿಗಳಲ್ಲಿ ಹ್ಮ್ ಹ್ಮ್ S B, P P F ಹತ್ತು ಪ್ರತಿಶತ ಮಾತ್ರ.
ಅಂದರೆ ಹತ್ತು ಪರ್ಸೆಂಟ್ ಅಲ್ಲಿರಬೇಕು.
ಹ್ಮ್
ಕಾಯಿಲೆ ಕಸಾಲೆ ತೊಂದರೆ ಗಿಂದರೆ. ಐದು ಪರ್ಸೆಂಟು ಚಿನ್ನ.
ಹ್ಮ್
ಬಹಳ ಜನ ಭಾರತದಲ್ಲಿ ಚಿನ್ನವನ್ನು ಒಂದು ದೊಡ್ಡ ಹೂಡಿಕೆ ಅಂತ ಪರಿಗಣಿಸಿದ್ದಾರೆ. ಚಿನ್ನ ಎಂದೂ ಕೂಡ ಅದು ಭಾರತದಲ್ಲಿ ಹೂಡಿಕೆ ಅಲ್ಲ.
ಹ್ಮ್
ನಾನು ಯಾರಿಗೋ ಒಬ್ಬರಿಗೆ ಹೇಳಿದೆ ಅಂತ ಇಟ್ಕೊಳ್ಳಿ, ಅವರು ಖುಷಿಯಾಗಿ ಹೋದರು ಅಂಗಡಿಗೆ ಚಿನ್ನ ತರಲಿಕ್ಕೆ.
ಹ್ಮ್
ಚಿನ್ನ ತಗೊಂಡ ಮೇಲೆ ಆಭರಣ ತಗೊಂಡು ಮನೆಗೆ ಬಂದರು. ಆಭರಣ ತಗೊಂಡು ಮನೆಗೆ ಬರ್ತಾ ಇದ್ದ ಹಾಗೆ ಬಾಗಿಲಿನಲ್ಲಿ ಅವರ ಮನೆಯ ಚಿನ್ನ, ಈ ಚಿನ್ನವನ್ನು ಹಿಡ್ಕೊಂಡ್ಬಿಡ್ತು. ಅವ್ರ ಮನೆ ಚಿನ್ನ ಅಂದ್ರೆ ಯಾರು?
ಹ್ಮ್ ಹ್ಮ್
ಅವ್ರ ಹೆಂಡತಿ.
ಹ್ಮ್ ಹ್ಮ್
ಈ ಚಿನ್ನ ಹಿಡ್ಕೊಂಡ್ಬಿಟ್ರು. ಅಲ್ಲಿಗೆ ಚಿನ್ನದ ಅಂತಿಮ ಯಾತ್ರೆ ಮುಗಿದೋಯ್ತು.
ಅದು ಮಾರ್ಲಿಕ್ಕೆ ಕೊಡೋದಿಲ್ಲ, ಸಹಜವಾಗಿ ಕೊಡಲ್ಲ.
ಕೊಡೋದಿಲ್ಲ.
ಹ್ಮ್
ಮನೆಯಲ್ಲಿ ಗಂಜಿ ಇಲ್ಲದಿದ್ದರೂ ಚಿನ್ನ ಎಲ್ಲೂ ಹೋಗುವುದಿಲ್ಲ. ಮತ್ತು ಚಿನ್ನ ಒಂದು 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 ಇದು ಸಂಕೇತ, ನಮ್ಮ ಮನೆಯಲ್ಲಿ ಇಷ್ಟು ಚಿನ್ನ ಇದೆ ಅಂತ. ಅದನ್ನು ಯಾರು ಮಾರೋದಿಲ್ಲ.
ಹ್ಮ್
ಭಾರತದಲ್ಲಿ ಚಿನ್ನ ಒಂದು ಇನ್ವೆಸ್ಟ್ಮೆಂಟ್ ಅಲ್ಲ.
ಹ್ಮ್
ಆದ್ದರಿಂದ ಐದು ಪರ್ಸೆಂಟ್ ಅಂತ ಹೇಳಿದೆ. ನಾನು ಬಹಳ ಜನ ನೋಡಿದ್ದೇನೆ, ನಮ್ಮ ಕಾರ್ಯಾಗಾರದಲ್ಲಿ ಬರುವವರು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ವರೆಗೂ ಚಿನ್ನದಲ್ಲಿ ಹಾಕಿರ್ತಾರೆ. ಅಫ್ಕೋರ್ಸ್ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಚಿನ್ನ ಅಂತಂದ್ರೆ ಕೇವಲ ಆಭರಣ ಅಲ್ಲ, ನೀವು ಡಿಜಿಟಲ್ ಗೋಲ್ಡ್ ಕೂಡ ಪರ್ಚೇಸ್ ಮಾಡ್ಬೋದು, ಮತ್ತೆ ನೀವು ಚಿನ್ನದ ಬಾಂಡ್ಗಳಲ್ಲಿ ಕೂಡ ಹಾಕ್ಬೋದು, ಅದು ಕೂಡ ಇದೆ.
ಡಿಜಿಟಲೈಸ್ಡ್. ಹ್ಮ್
ಐದು ಪರ್ಸೆಂಟ್ ಚಿನ್ನ ಅಂತ ಹೇಳಿದೆ,
ಸೊ ಒಂದು ಒಂದು ಸಮಯಕ್ಕೆ ಒಂದು ಸಲ ಚಿನ್ನವನ್ನ ನಾವು ಆಭರಣದ ರೂಪದಲ್ಲಿ ಮಾಡಿದ್ರೆ ಅದಕ್ಕೆ ನಿಜವಾದ ಇರುವಂತ ಗಟ್ಟಿ ಚಿನ್ನದ ಬೆಲೆ ಅದಕ್ಕೆ ಇರಲ್ಲ, ಅಪ್ರಿಶಿಯೇಟ್ ಆಗಲ್ಲ.
ಹೋಯ್ತು. ಇಲ್ಲ, ಯಾಕಂದ್ರೆ ಆಭರಣ, ತೇಮಾನ ಮತ್ತೆ ಮೇಕಿಂಗ್ ಚಾರ್ಜಸ್ ಹೋಯ್ತು.
ಹೌದು ಹೌದು.
ಗಟ್ಟಿ ಚಿನ್ನ ಇದ್ರೆ ಮತ್ತೊಂದು ಪ್ರಾಬ್ಲಮ್ ಇದೆ. ನಿಮ್ಮಲ್ಲಿ ಎಷ್ಟು ಗಟ್ಟಿ ಚಿನ್ನ ಇದೆಯೋ ಅಷ್ಟು ಗಟ್ಟಿಯಾಗಿ ಮನೆಯಲ್ಲಿ ಕೂತ್ಕೊಳ್ಬೇಕು ಅಲ್ವಾ?
ಹ್ಮ್
ಅಂದ್ರೆ ನೀವೆಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಹೋಗಂಗಿಲ್ಲ, ಚಿನ್ನ ಮನೆಯಲ್ಲೇ, ಎಲ್ಲಿ ಲಾಕರಲ್ಲಿ ಇಟ್ಟರು ಮತ್ತೆ ಅಲ್ಲೇ ಓಡಾಡ್ತಿರ್ಬೇಕು, ಆ ಲಾಕರ್ ಸುತ್ತಮುತ್ತನೇ ಓಡಾಡ್ತಿರ್ಬೇಕು.
ಹ್ಮ್
ಇದೊಂದು ಪ್ರಾಬ್ಲಮ್ ಬರುತ್ತೆ. ಆಯ್ತು, ಇದಾದ ಮೇಲೆ ಇನ್ನು ಐದು ಪರ್ಸೆಂಟ್ ಹಣವನ್ನು ಇನ್ಶೂರೆನ್ಸ್ ಮಾಡಿಸ್ಬೇಕು.
ಹ್ಮ್
ನಾನು ಈ ರೀತಿ ಹಣವನ್ನು ಉಳಿತಾಯ ಉಳಿತಾಯ ಅನ್ಬೇಕಾದ್ರೆ ಜನ ಜನ ಯೋಚನೆ ಮಾಡ್ಬೋದು, ಓ Dr. Bharath Chandra ಅವರು ಇನ್ಶೂರೆನ್ಸ್ ಮಾಡಿಸಿದ್ರೆ ವೇಸ್ಟ್ ಆಗುತ್ತೆ, ಮಾಡಬೇಡಿ ಅಂತ ಹೇಳ್ತಾರೆ ಅಂತ. ಇನ್ಶೂರೆನ್ಸ್ ಮಾಡಿಸುವುದು ಅತಿ ಅಗತ್ಯ. ಮುಂದಿನ ದಿನಗಳಲ್ಲಿ ಇನ್ಶೂರೆನ್ಸ್ ಬಗ್ಗೆನೇ ಒಂದು ಒಂದು ಪ್ರೋಗ್ರಾಮ್ ಮಾಡೋಣ.
ಹ್ಮ್
ಯಾವ ಥರದ ಇನ್ಶೂರೆನ್ಸ್ ತಗೋಬೇಕು, ಯಾವುದನ್ನು ತಗೊಳ್ಬಾರ್ದು, ಮತ್ತು ಏನು ತಪ್ಪು ಮಾಡಿದ್ರಿ ಅದಕ್ಕೆ ಮುಂದಿನ ದಿನಗಳಲ್ಲಿ ಸೊಲ್ಯೂಷನ್ ಏನು.
ಹ್ಮ್
ಮತ್ತು ಅದಾದ ಮೇಲೆ ಉಳಿದ ಮೂವತ್ತರಿಂದ ಮೂವತ್ತೈದು, ಮೂವತ್ತು ಬರುತ್ತೆ, ಮೂವತ್ತೈದರವರೆಗೂ ನೀವು ಶೇರ್ನಲ್ಲಿ ಹಾಕಬೇಕು.
ಹ್ಮ್
ನಾನು ಫೈನಾನ್ಸ್ ಬಗ್ಗೆ ಕಾರ್ಯಕ್ರಮ ನಡೆಸ್ತಾ ಇದ್ದೇನೆ ಅನ್ನುವಂತಹ ಸಂದರ್ಭದಲ್ಲಿ ಬಹಳ ಜನ ಊಹಿಸಿಕೊಳ್ಳುವುದೇನು ಅಂತಂದರೆ, ನೂರು ರೂಪಾಯಿ ಇದ್ದರೆ ನೂರನ್ನು ಶೇರ್ನಲ್ಲಿ ಹಾಕಿ ಅಂತ ಡಾಕ್ಟರ್ ಹೇಳ್ತಾರೆ ಅಂತ. ಇಲ್ಲ, ಕೇವಲ ಮೂವತ್ತು ಮೂವತ್ತೈದು ಪರ್ಸೆಂಟು ಮಾತ್ರ. ಅದರಲ್ಲಿ ಇಪ್ಪತ್ತರಿಂದ ಹದಿನೈದು ಪರ್ಸೆಂಟ್ ಮ್ಯೂಚುವಲ್ ಫಂಡು ಮತ್ತು ಹತ್ತರಿಂದ ಒಂದು ಹದಿನೈದು ಪರ್ಸೆಂಟ್ವರೆಗೂ ಡೈರೆಕ್ಟ್ ಆಗಿ ಶೇರ್ನಲ್ಲಿ ಶೇರುಗಳನ್ನು ಪರ್ಚೇಸ್ ಮಾಡಿ ಆ ಶೇರುಗಳನ್ನು ಇಟ್ಕೊಳ್ಳುವಂಥದ್ದು ಲಾಂಗ್ ಟರ್ಮ್.
ಹ್ಮ್ ಹ್ಮ್
ಇದು ನಾನು ಹೇಳುವಂತಹ ಒಂದು ಆಸ್ತಿಯ ವಿಭಜನೆ ಹೀಗಿರಬೇಕು.
ಒಂದು ನೂರು ರೂಪಾಯಿ ಬಂತು ಅಂದ್ರೆ ಎಲ್ಲೆಲ್ಲಿ ಏನೇನು ಸೇರ್ಬೇಕು ಅನ್ನೋದನ್ನ ನೀವೀಗ ಒಂದು ಸ್ಥೂಲ ಪರಿಚಯವನ್ನ ಕೊಟ್ಟಿದ್ದೀರಾ. ಅಂದ್ರೆ ಭೂಮಿ ಚಿನ್ನದ ಬೆಲೆಗೆ ತೂಗುತ್ತೆ ಈಗಿನ ಒಂದು ಕಾಲಮಾನದಲ್ಲಿ. ಹೀಗಾಗಿ ರಿಯಲ್ ಎಸ್ಟೇಟ್ಗೆ ಅಂತಾನೆ ಐವತ್ತು ಪ್ರತಿಶತ ಮೀಸಲಿಟ್ಕೊಳ್ಳಿ, ಚಿನ್ನಕ್ಕೆ ಒಂದು ಐದು, ಇನ್ಶೂರೆನ್ಸ್ಗೆ ಅಂತ ಒಂದು ಐದು, ಹಾಗೂ ರಿಯಲ್ ಎಸ್ಟೇಟ್ಗೆ ಅಂತ ಹೇಳಿ. ಅಂದ್ರೆ ಲಿಕ್ವಿಡ್ ಕ್ಯಾಶ್ ಮನುಷ್ಯನ ಹತ್ರ ತುರ್ತು ಇದಕ್ಕೆ ಆಪದ್ಧನವಾಗಿ ಕೆಲಸ ಮಾಡುತ್ತೆ. ಹೀಗಾಗಿ ಯಾವಾಗ್ಲೂ ಒಂದಷ್ಟು ಲಿಕ್ವಿಡ್ ಕ್ಯಾಶ್ನು ಇಟ್ಕೊಳ್ಬೇಕು. ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಎಷ್ಟು ಮುಖ್ಯ, ಇವೆಲ್ಲವನ್ನ ನೀವು ಇವತ್ತು ಒಂದು ಸ್ಥೂಲ ಪರಿಚಯವನ್ನ ನೀಡಿದ್ದೀರಾ. ಒಂದು ಬೇಸಿಕ್ ಸ್ಕೆಲೆಟಲ್ ಸ್ಟ್ರಕ್ಚರ್ ನೂರು ರೂಪಾಯಿಗೆ ಹೀಗಿದ್ದಾಗ ನಮ್ಮ ನಮ್ಮ ಸಂಬಳಕ್ಕೆ ಸರಿಯಾಗಿ ನಾವು ಅದನ್ನ ಸರಿತೂಗಿಸ್ಕೊಂಡು ವೆಲ್ತ್ ಮ್ಯಾನೇಜ್ಮೆಂಟ್ ನ ಇಂದಿನಿಂದ ಆರಂಭ ಮಾಡ್ಬೋದು. ಮೊದಲನೆಯ ಒಂದು ಆರಂಭಿಕ ತರಗತಿಯನ್ನ ನೀವಿಂದು ತಗೊಂಡಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಎಲ್ಲವುದಕ್ಕಾಗಿ ತುಂಬಾ ಹೃದಯದ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.
ವೀಕ್ಷಕರೇ, ಇಂದಿನಿಂದಲೇ ಆರಂಭವಾಗಲಿ ಸಾವಿರ ಮೈಲಿಗಳ ನಿಮ್ಮ ಪಯಣ ಸಂಪತ್ತಿನ ನಿರ್ವಹಣೆಯತ್ತ. ಹೀಗಾಗಿ ಸಾವಿರ ಮೈಲಿಯ ಪಯಣಕ್ಕೆ ನಿಮ್ಮ ಮೊದಲನೆಯ ಅಂದ್ರೆ ಆರಂಭಿಕ ಹೆಜ್ಜೆ ಅತ್ಯಂತ ಅಗತ್ಯ ಹಾಗೂ ಇಂದಿಗೆ ಅನಿವಾರ್ಯವೂ ಕೂಡ ಆಗಿದೆ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ನಾವು ಹಾಜರಾಗ್ತೀವಿ. ಅಲ್ಲಿವರೆಗೂ ವಂದನೆಗಳು.